ಭಾರತದ ಪ್ರಧಾನಮಂತ್ರಿ narendra modi ಸದ್ಯ ಟಾಪ್ ಟ್ರೆಂಡ್ನಲ್ಲಿರೋ ಹೆಸರು. ಭಾರತದ ರಾಜಕೀಯದಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವ ಇವರ ದಿನಚರಿ ಎಲ್ಲರಿಗೂ ಅಚ್ಚರಿಯ ಕಾರಣವಾಗಿದೆ. ಯಾಕಂದ್ರೆ ಇಂತಹ ಅಚ್ಚರಿಯನ್ನ ಮನುಷ್ಯರು ಮಾಡೋದು ಕಷ್ಟ. ಹಾಗಾದ್ರೆ narendra modiಯವರ ದಿನಚರಿ ಹೇಗಿರುತ್ತೆ, ಆ ಕುರಿತ ಮಾಹಿತಿ ನಿಮ್ಮ ಮುಂದೆ. ಇಂತಹದ್ದೊಂದು ವಿಚಾರ ಈಗ ಬಹಿರಂಗ ಹೇಗೆ ಆಯ್ತು ಅಂದ್ರೆ, ಸಂಸತ್ನಲ್ಲಿ ಕೇಂದ್ರ ಬಜೆಟ್ನ ಅಧಿವೇಶನದ ಕೊನೆಯ ದಿನವಾದ ನಿನ್ನೆ ಪ್ರಧಾನಿ narendra modiಯವರು ಸಂಸತ್ ಕ್ಯಾಂಟೀನ್ಗೆ ಕೆಲ ಸಂಸದರನ್ನ ಊಟಕ್ಕೆ ಕರೆದೊಯ್ಯುವ ಮೂಲಕ ಅಚ್ಚರಿ ಮೂಡಿಸಿದ್ರು. ಸಂಸತ್ ಕ್ಯಾಂಟೀನ್ಗೆ ಅನಿರೀಕ್ಷಿತವಾಗಿ ಬಂದ ಪ್ರಧಾನಿ narendra modiಯವರನ್ನ ನೋಡಿದ ಸಂಸದರು ಆಶ್ಚರ್ಯಗೊಂಡಿದ್ದರು. ಸಂಸದರ ಬಳಿ ಬಂದ ಮೋದಿ, ಇಂದು ನಾನು ನಿಮಗೆ ಶಿಕ್ಷೆ ಕೊಡಲಿದ್ದೇನೆ, ನನ್ನೊಂದಿಗೆ ಬನ್ನಿ ಎಂದು ಹುಸಿ ಕೋಪ ತೋರಿಸಿ ಸಂಸದರನ್ನ ಕ್ಯಾಂಟೀನ್ ಟೇಬಲ್ಗೆ ಕರೆದೊಯ್ದು ಅವರಿಗೆ ಅಚ್ಚರಿ ಮೂಡಿಸಿದ್ದಾರೆ. ಮೂಲಗಳ ಪ್ರಕಾರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಸುಮಾರಿಗೆ ಕೆಲ ಸಂಸದರಿಗೆ ಪ್ರಧಾನಿಯನ್ನು ಭೇಟಿಯಾಗಬೇಕೆಂಬ ಕರೆ ಬಂದಿತ್ತು. ಆಮೇಲೆ ಪ್ರಧಾನಿ ಸಂಸದರನ್ನ ಉದ್ದೇಶಿಸಿ, ಬನ್ನಿ ಹೋಗೋಣ, ನಾನು ನಿಮಗೆ ಶಿಕ್ಷೆ ನೀಡಬೇಕು ಎಂದು ಕರೆದೊಯ್ದರು. ಲಿಫ್ಟ್ ಬಾಗಿಲು ತೆರೆದಾಗ ಸಂಸತ್ ಕ್ಯಾಂಟೀನ್ಗೆ ಎಲ್ಲರೂ ಬಂದಿಳಿದಿದ್ರು. ಇದರಿಂದ ಸಂಸದರು ಅಚ್ಚರಿಗೊಳಗಾಗಿದ್ರು. ಟಿಡಿಪಿ, ಬಿಎಸ್ಪಿ, ಬಿಜೆಡಿ ಪಕ್ಷದ ಅನೇಕ ಸಂಸದರಿಗೆ narendra modi ಆಹ್ವಾನವನ್ನ ನೀಡಿದ್ರು. ಆದರೆ ಎಂಟು ಮಂದಿ ಸಂಸದರು ಕ್ಯಾಂಟೀನ್ಗೆ ಬಂದು ಮೋದಿ ಜೊತೆ ಊಟ ಮಾಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಕೇಂದ್ರ ಸಚಿವ ಮತ್ತು ಸಂಸದ ಎಲ್ ಮುರುಗನ್ ಅವರು, ಸಂಸತ್ ಭವನದ ಕ್ಯಾಂಟೀನ್ನಲ್ಲಿ ಪ್ರಧಾನಿ ಮೋದಿಯವರೊಂದಿಗೆ ಕುಳಿತು ಎಂಟು ಸಂಸದರು ಅನ್ನ, ಕಿಚಡಿ, ಪನ್ನೀರ್, ದಾಲ್, ಎಳ್ಳು ಮತ್ತು ರಾಗಿ ಸಿಹಿ ತಿಂಡಿಗಳ ಥಾಲಿಯನ್ನ ತಿನ್ನುವುದು ಬಹಳ ವಿಶೇಷ ಸಂದರ್ಭ. ಈ ಸಂಪೂರ್ಣ ಬಿಲ್ಲನ್ನ ಪ್ರಧಾನಿ ಮೋದಿ ಪಾವತಿಸಿದ್ದಾರೆ ಎಂದು ಹೇಳಿದ್ದಾರೆ. ಬಿಜೆಡಿ ನಾಯಕ ಸಸ್ಮಿತ್ ಪಾತ್ರ, ಆರ್ಎಸ್ಪಿ ನಾಯಕ ಎನ್ ಕೆ ಪ್ರೇಮಚಂದ್ರನ್, ಟಿಡಿಪಿಯ ಕೆ ಕೆ ರಾಮಮೋಹನ್, ಬಿಎಸ್ಪಿಯ ರಿತೀಶ್ ಪಾಂಡೆ, ಬಿಜೆಪಿಯ ಇನಾ ಗವಿತ್, ಎಸ್ ವಾಂಗ್ನಾನ್ ಕೋನಾಕ್, ಜಮ್ಯಾಂಗ್ ತೆರ್ಸಿಂಗ್ ನಾಮ್ಗ್ಯಾಲ್ ಮತ್ತು ಎಲ್ ಮುರುಗನ್ ಪ್ರಧಾನಿ ಮೋದಿಯವರ ಭೋಜನಕ್ಕೆ ಆಹ್ವಾನಿಸಿದ್ದ ಸಂಸದರ ಪಟ್ಟಿಯಲ್ಲಿದ್ದರು. ಈ ವೇಳೆ ಎಲ್ಲರಿಗೂ ಅಚ್ಚರಿಯ ಹಾಗೂ ಖುಷಿ ಉಂಟಾಯಿತು ಎಂದು ಎಲ್ ಮುರುಗನ್ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಧಾನಿ narendra modiಯವರು ತಮ್ಮ ದಿನಚರಿ, ಅವರ ವ್ಯಾಯಾಮಗಳು ಮತ್ತು ಅವರ ಕರಾಚಿ ಭೇಟಿ ಸೇರಿದಂತೆ ಹಲವು ವಿದೇಶಿ ಪ್ರವಾಸಗಳ ಬಗ್ಗೆ ಸಂಸದರ ಜೊತೆ ಮಾತನಾಡಿದ್ರಂತೆ. ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಮೋದಿಯವರೊಂದಿಗೆ ಸಮಯ ಕಳೆಯುವ ಅವಕಾಶ ನಮಗೆ ಸಿಕ್ಕಿತ್ತು. ನಾವು ಅವರಿಂದ ಅನೇಕ ಸ್ಫೂರ್ತಿದಾಯಕ ವಿಷಯಗಳನ್ನು ಕಲಿತಿದ್ದೇವೆ ಎಂದು ಮುರುಗನ್ ಹೇಳಿದ್ದಾರೆ. ವಿಶೇಷವಾಗಿ ಪ್ರಧಾನಿ narendra modiಯವರು ಮೂರು ಪಾಯಿಂಟ್ ಐದು ಗಂಟೆಗಳ ಕಾಲ ನಿದ್ರಿಸುತ್ತೇನೆ ಮತ್ತು ಸಂಜೆ ಆರು ಗಂಟೆಯ ನಂತರ ಆಹಾರ ಸೇವಿಸುವುದಿಲ್ಲ ಎಂದು ನಮ್ಮೊಂದಿಗೆ ಹೇಳಿದರು ಎಂದು ಮುರುಗನ್ ತಿಳಿಸಿದ್ದಾರೆ. ಪ್ರಧಾನಿ ಸಾಮಾನ್ಯ ವ್ಯಕ್ತಿಯಂತೆ ನಮ್ಮೊಂದಿಗೆ ಕುಳಿತುಕೊಂಡರು. ಅವರು ಪ್ರಧಾನಿಯಾಗಿ ಅಲ್ಲಿ ಕುಳಿತಿರಲಿಲ್ಲ. ನಮ್ಮೆಲ್ಲರ ಊಟ ಆದ ಬಳಿಕ narendra modiಯವರೇ ಬಿಲ್ ಪಾವತಿಸಿದರು. ಆ ಕ್ಷಣಗಳನ್ನು ಮರೆಯಲು ಎಂದೂ ಸಾಧ್ಯವಿಲ್ಲ ಎಂದು ಮುರುಗನ್ ಹೇಳಿದ್ದಾರೆ. ಪಿಎಂ ಮೋದಿ ಅವರೊಂದಿಗೆ ಭೋಜನ ನಡೆಸಿದ ನಂತರ ಈ ಫೋಟೋವನ್ನ ಪ್ರಧಾನಿ ಮೋದಿ ಸಹಿತ ಎಲ್ಲರೂ ಸಂಸದರು ತಮ್ಮ ಸಾಮಾಜಿಕ ಜಾಲತಾಣದ ಖಾತೆಯಲ್ಲಿ ಪೋಸ್ಟ್ ಮಾಡಿಕೊಂಡಿದ್ದಾರೆ. ನಿಮಗೆ ಒಂದು ಪ್ರಶ್ನೆ ಮೂಡಿರಬಹುದು ಸ್ನೇಹಿತರೆ, ನಿಜಕ್ಕೂ ಇದು ಸಾಧ್ಯನಾ? ಒಬ್ಬ ವ್ಯಕ್ತಿಗೆ ಮೂರುವರೆ ಗಂಟೆ ನಿದ್ದೆ ಸಾಕ ಎಂದರೆ ಇಂತಹ ಸಾಧನೆ ಮಾಡಿದವರು ಹಲವರಿದ್ದಾರೆ.